ಬೆಳಗಾವಿಯಲ್ಲಿ ಮಾಳಮಾರುತಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಬೃಹತ್ ಕಾರ್ಯಾಚರಣೆ. ಮಹಾರಾಷ್ಟ್ರ ಚುನಾವಣೆಗೆ ತೆಗೆದುಕೊಂಡು ಹೋಗುತ್ತಿದ್ದ ಗೋವಾ ಸಾರಾಯಿ ಬಾಕ್ಸ್ಗಳು ವಶಕ್ಕೆ. ಅಕ್ರಮವಾಗಿ ಗೋವಾ ಸಾರಾಯಿ ತುಂಬಿಕೊಂಡು ಹೋಗುತ್ತಿದ್ದ ಲಾರಿ ವಶಕ್ಕೆ, ಚಾಲಕನನ್ನ ಅರೆಸ್ಟ್ ಮಾಡಿದ ಪೊಲೀಸರು. ಬೆಳಗಾವಿ ನಗರಕ್ಕೆ ಬರುತ್ತಿದ್ದಂತೆ ಲಾರಿ ವಶಕ್ಕೆ ಪಡೆದ ಪೊಲೀಸರು. ಬೆಳಗಾವಿಯಲ್ಲಿ ಕಮಿಷನರ್ ಭೂಷಣ್ ಬೊರಸೆ ಮಾಧ್ಯಮಗಳಿಗೆ ಹೇಳಿಕೆ. ಕರ್ನಾಟಕದಲ್ಲಿ ತಯಾರಿಲ್ಲದ ಗೋವಾ ರಾಜ್ಯದಲ್ಲಿ ತಯಾರಾದ ಅಕ್ರಮವಾಗಿ ಸಾರಾಯಿ ತೆಗೆದುಕೊಂಡು ಹೋಗುತ್ತಿದ್ದ ಲಾರಿ ಇದೀಗ ಪೊಲೀಸರ ವಶಕ್ಕೆ. ದಾಖಲಾತಿ ಇರದೆ ಸಾರಾಯಿ ಸಾಗಾಟ ಮಾಡುತ್ತಿದ್ರು. ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿ ಬಳಿ ಲಾರಿ ವಶಕ್ಕೆ ಪಡೆಯಲಾಗಿದೆ. ನಮಗೆ ಬಂದ ಮಾಹಿತಿ ಖಚಿತವಾಗಿತ್ತು. ಯಾವುದೇ ದಾಖಲಾತಿ ಇಲ್ಲದೆ ಗೋವಾ ಸಾರಾಯಿ ಸಾಗಾಟ ಮಾಡ್ತಾ ಇದ್ರು. ಪ್ರಾಥಮಿಕ ತನಿಖೆಯಲ್ಲಿ 7,000 ಲೀಟರ್ ಗೋವಾ ಸಾರಾಯಿ ವಶಕ್ಕೆ. 25ರಿಂದ 30 ಲಕ್ಷ ಮೌಲ್ಯದ ಗೋವಾ ಸಾರಾಯಿ ಪೊಲೀಸರ ವಶಕ್ಕೆ. ಈ ಮಾದರಿಯನ್ನ ಎಸ್ಎಸ್ಎಲ್ಗೆ ಕಳುಹಿಸಲಾಗುತ್ತೆ. ಎಲ್ಲಿಂದ ಬಂದಿದೆ, ಎಲ್ಲಿಗೆ ಹೋಗ್ತಾ ಇತ್ತು ಎಂಬುದರ ಬಗ್ಗೆ ತನಿಖೆ ಮಾಡ್ತಾ ಇದ್ದೇವೆ. ಮಹಾರಾಷ್ಟ್ರ ಚುನಾವಣೆ ಹಿನ್ನೆಲೆ ಮಹಾರಾಷ್ಟ್ರಕ್ಕೆ ಹೋಗುತ್ತಿದ್ದ ಮಾಹಿತಿ ಇದೆ. ಕಳೆದ ಒಂದು ತಿಂಗಳಿಂದ ಹಲವು ಕಾರ್ಯಾಚರಣೆ ಮಾಡಿದ್ದೇವೆ. ಪೊಲೀಸರ ಮೇಲೆ ನಂಬಿಕೆ ಬರ್ತಾ ಇದೆ. ಯಾವುದೇ ಅಕ್ರಮವಾಗಿ ಚಟುವಟಿಕೆ ನಡೆಯುತ್ತಿದ್ರೆ ಪೊಲೀಸರ ಗಮನಕ್ಕೆ ತನ್ನಿ ಅಂತ ಪೊಲೀಸ್ ಕಮಿಷನರ್ ಹೇಳಿದ್ರು.
ಸೈಡಲ್ಲಿ ಜೋಡಿಸಿ ಇಟ್ಬಿಟ್ರು.
ಚಾಲಕನನ್ನ ಅರೆಸ್ಟ್ ಮಾಡಿ ತನಿಖೆ ನಡೆಸುತ್ತಿದ್ದೇವೆ ಎಂದು ಕಮಿಷನರ್ ಮಾಧ್ಯಮಕ್ಕೆ ಹೇಳಿದ್ರು.
Congratulation sir.
Bureau report Gangadhar S Shirgavi, GS5 TV Kannada News, Belagavi.
Hello.
ಎಲ್ಲ ಗ್ರಾಮೀಣ ಭಾಗದವರು.
ನಮ್ಮ ಮಹಾಮಾರುತಿ ಪೊಲೀಸ್ ಸ್ಟೇಷನ್ದು ಟೀಮ್, ನಮ್ಮ police inspector Shri B R. Gaddekar ಅವರ ನೇತೃತ್ವದಲ್ಲಿ ಒಂದು ಲಿಕರ್ ರೇಡ್ ಮಾಡಿದ್ದಾರೆ. ಇದರಲ್ಲಿ ಅವರಿಗೆ ಖಚಿತ ಇನ್ಫಾರ್ಮೇಶನ್ ಬಂತು. ಅದರ ಆಧಾರದ ಮೇಲೆ ಈ ಶ್ರೀನಗರ್ ಗಾರ್ಡನ್ ಹತ್ರ ಒಂದು truck Goa manufactured liquor carry ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಮಾಹಿತಿ ಇತ್ತು. ಅವರು ಆ ಟ್ರಕ್ ಇಂಟರ್ಸೆಪ್ಟ್ ಮಾಡಿದರು. ಆ ಡ್ರೈವರ್ ಹತ್ತಿರ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇರಲಿಲ್ಲ. ಈ ಸುಮಾರು 7,000 ಲೀಟರ್ ಆಲ್ಕೋಹಾಲ್ ಇವರು ಕ್ಯಾರಿ ಮಾಡ್ತಾ ಇದ್ರು ವಿದೌಟ್ ಎನಿ ಡಾಕ್ಯುಮೆಂಟ್ಸ್. ನಮ್ಮ ಕರ್ನಾಟಕ ಎಕ್ಸೈಸ್ ಆಕ್ಟ್ ಸೆಕ್ಷನ್ 32, 34 ಪ್ರಕಾರ ಈಗ ನಾವು ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ. ಇದು ಮೇಲ್ನೋಟಕ್ಕೆ ಇದರ liquor cost 25 to 26 lakhs ಇದೆ ಅಂತ ನಾವು ಪ್ರಿಲಿಮಿನರಿ ನಮ್ಮದು ಗೆಸ್ ಇದೆ. ಈಗ ಈ ತನಿಖೆ ನಾವು ಮಾಡ್ತೀವಿ. ಈ ಲಿಕರ್ ಎಲ್ಲಿ ಹೋಗ್ತಾ ಇತ್ತು, ಎಲ್ಲಿಂದ ಹೋಗ್ತಾ ಇತ್ತು, ಆ ಆರೋಪಿಗಳ ಮೇಲೆ ಕೂಡ ನಾವು ಚಾರ್ಜ್ ಶೀಟ್
ಸರ್, ಈಗ ಎರಡು ಎರಡು ಏನಾದ್ರು ವಶಕ್ಕೆ ತಗೊಂಡಿದ್ರ? ಎಲ್ಲಿ ಅವರು, ಏನು ಅಂತ?
ಅದು ಈಗ ಇಂಟ್ರೋಗೇಷನ್ ಮಾಡ್ತೀವಿ. ಡ್ರೈವರ್ ಸಿಕ್ಕಿದ್ದಾರೆ.
ಸರ್, ಈಗ ಆಲ್ಮೋಸ್ಟ್ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷ ಸಾಕಷ್ಟು ಅಬಕಾರಿ ರೇಡ್ಗಳಾಗಿದ್ದಾವೆ, ಪೊಲೀಸ್ ಇಲಾಖೆ. ಕೇವಲ ಇಂಥ ರೇಡ್ ಪ್ರಕರಣದಲ್ಲಿ ಕಂಟೈನರ್ ಸಿಗುತ್ತೆ, ಮಾಲ್ ಸಿಗುತ್ತೆ, ಡ್ರೈವರ್ ಸಿಗ್ತಾರೆ. ಮೂಲ ಆರೋಪಿಗಳು ಇಲ್ಲಿವರೆಗೆ ಯಾವುದೋ ಅಬಕಾರಿದವ್ರು ಹಿಡಿದಿಲ್ಲ, ಡಿಸ್ಟ್ರಿಕ್ಟ್ ಹಿಡಿದಿಲ್ಲ. ಈ ಕೇಸಲ್ಲಿ ಏನಾದ್ರು ಆ ರೀತಿ ಒಂದು ಟೀಮ್ ಫಾರ್ಮ್ ಮಾಡ್ತಾರೆ, ಸ್ಪೆಷಲ್ ಟೀಮ್?
ಹೌದು, will go deeper. ಈ ಎಲ್ಲಿಂದ ಬಂತು, ಎಲ್ಲಿ ಹೋಗ್ತಾ ಇತ್ತು, will start point, end point ಕೂಡ ನಾವು ಈ ಚಾರ್ಜ್ ಶೀಟ್ ಅಲ್ಲಿ ಕನೆಕ್ಟ್
ಸರ್, ಈಗ ಡಿಸ್ಟ್ರಿಕ್ಟ್ ಪೊಲೀಸ್ ರೇಂಜ್ ಬಾರ್ಡರ್ ನಲ್ಲಿ ಚೆಕ್ ಪೋಸ್ಟ್ ಇದೆ. ನಿಮ್ ಕಮಿಷನರೇಟ್ ರೇಂಜ್ ಶುರುವಾದ ತಕ್ಷಣ ನೀವೇನಾದ್ರೂ ಚೆಕ್ ಪೋಸ್ಟ್ ಮಾಡ್ತೀರಾ?
ನೋಡೋಣ, ನೀಡ್ ಬೇಸ್ಡ್ ಇರುತ್ತೆ. ಈಗ ಇಲೆಕ್ಷನ್ ಆಯ್ತು ಅಂದ್ರೆ will have to put check post ಅಂತ. ನೀಡ್ ಬೇಸ್ಡ್ ಇರುತ್ತೆ ಅಥವಾ ಇಂಟೆಲಿಜೆನ್ಸ್.
ಯಾಕಂದ್ರೆ ಬೆಳಗಾವಿ ಸಿಟಿ ಕಮಿಷನರೇಟ್ ಯಾವುದೋ ಚೆಕ್ ಪೋಸ್ಟ್ ಇಲ್ಲ ಸರ್ ಸ್ಪೆಸಿಫಿಕ್ ಆಗಿ. ಸೊ ಆಲ್ಮೋಸ್ಟ್ ಆಲ್ ಹೈವೇಸ್ ಆಗಿರ್ಬೋದು, ಈ ರೀತಿ ಹವಾಲ ಯಾವುದೇ ಆದರೂ ಬೆಳಗಾವಿ ಸಿಟಿನ ಪಾಸ್ ಆಗೋಬೇಕು. ಸೊ ಬೆಳಗಾವಿ ಪೊಲೀಸ್ ಎಷ್ಟು ಆಕ್ಟಿವ್ ಇದೆ, ಅದು ಬೇರೆ ಕಡೆ ಅಷ್ಟು ಆಕ್ಟಿವ್ ಕಂಡು ಬರ್ತೈತೆ. ನಿಪ್ಪಾಣಿ ಆಗಿರ್ಬೋದು, ಕೆಂಕನವಾಡಿ ಆಗಿರ್ಬೋದು, ಈ ಕಡೆ ಬೇರೆ ಬೇರೆ ಕಡೆ ಹೋಗೋದಲ್ಲ, ಖಾನಾಪುರ. ಸೊ ನಿಮ್ಮ ಸಿಟಿ ಸರೌಂಡಿಂಗ್ ಆದ್ರೂ ನಿಮ್ಮ ಚೆಕ್ ಪೋಸ್ಟ್ ಟೈಟ್ ಮಾಡ್ತಾರೆ ಅಂತ ಒಂದು ಸ್ಪೆಷಲ್
ಪರಿಶೀಲನೆ ಮಾಡ್ತೀವಿ ನಾವು. Will work
Thank you, sir.